ನಮಸ್ಕಾರ ಮಕ್ಕಳೇ, ಇದು ಗಣಿತ ಒಂಬತ್ತನೇ ತರಗತಿ ಭಾಗ ಎರಡು, ಅಧ್ಯ ಅಧ್ಯಾಯ ಹನ್ನೊಂದು, ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಪಾಠದಲ್ಲಿ ಈ ದಿನ ನಾವು ಅಭ್ಯಾಸ ಹನ್ನೊಂದು ಪಾಯಿಂಟ್ ನಾಲ್ಕರಲ್ಲಿರ್ತಕ್ಕಂಥ ಕೊನೆಯ ಲೆಕ್ಕ ಹತ್ತನೇ ಲೆಕ್ಕವನ್ನು ಮಾಡೋಣ, ಓದೋಣ. ಔಷಧದ ಗುಳಿಗೆಯು ಗೋಳದ ಆಕಾರದಲ್ಲಿದ್ದು ಮೂರು ಪಾಯಿಂಟ್ ಐದು ಮಿಲಿಮೀಟರ್ ವ್ಯಾಸವನ್ನು ಹೊಂದಿದೆ. ವ್ಯಾಸ ವ್ಯಾಸದ ಅರ್ಧದಷ್ಟು ತ್ರಿಜ್ಯ, ಅಂದರೆ ಇದನ್ನು ಎರಡರಿಂದ ಭಾಗಿಸ್ಬೇಕು. ಗುಳಿಗೆಯಲ್ಲಿ ತುಂಬಬಹುದಾದ ಔಷಧದ ಪ್ರಮಾಣವನ್ನು ಮಿಲಿಮೀಟರ್ ಕ್ಯೂಬ್ಗಳಲ್ಲಿ ಕಂಡುಹಿಡಿರಿ. ಮಿಲಿಮೀಟರ್ ಕ್ಯೂಬ್ ಅಂದರೆ ನಾವು ಇದರ ಘನಫಲವನ್ನು ಕಂಡುಹಿಡಿಬೇಕು. ಗೋಳದ ಘನಫಲ ಮೂರನೇ ನಾಲ್ಕು ಪೈ ಆರ್ ಕ್ಯೂಬ್. ಈ ಸೂತ್ರವನ್ನು ಹಾಕಿ ನಾವು ಕಂಡುಹಿಡಿಬೇಕು. ಗುಳಿಗೆ ಗೋಳಾಕಾರದಲ್ಲಿದೆ, ಅದರ ತ್ರಿಜ್ಯ ಎರಡನೇ ಮೂರು ಪಾಯಿಂಟ್ ಐದು ಮಿಲಿಮೀಟರ್ ಆಗುತ್ತೆ. ಯಾಕಂದರೆ ವ್ಯಾಸ ಕೊಟ್ಟದಾನೆ ಮೂರು ಪಾಯಿಂಟ್ ಐದು, ಅದರ ಅರ್ಧದಷ್ಟು ತ್ರಿಜ್ಯ ಇರುತ್ತೆ. ಹಾಗಾಗಿ ಗೋಳಾಕಾರದ ಗುಳಿಗೆಯ ಘನಫಲ ಮೂರನೇ ನಾಲ್ಕು ಪೈ ಆರ್ ಕ್ಯೂಬ್, ಇದು ಸೂತ್ರ. ನಾವು ಆ ಒಂದು ಗುಳಿಗೆಯ ಘನಫಲವನ್ನು ಕಂಡುಹಿಡಿದ್ರೆ ಅದರ ಒಂದು ಅದರಲ್ಲಿರ್ತಕ್ಕಂಥ ಔಷಧದ ಪ್ರಮಾಣ ನಾವು ಹೇಳ್ಬೋದು. ಈಗ ತ್ರಿಜ್ಯ ಇಲ್ಲಿ ಮೂರನೇ ನಾಲ್ಕು ಹಂಗೆ ಬರೆದ್ವಿ. ಪೈನ ಬೆಲೆ ಏಳನೇ ಇಪ್ಪತ್ತೆರಡು ಇಂಟು ತ್ರಿಜ್ಯನ ಆರು ಮೂರು ಸತಿ ಗುಣಿಸ್ಬೇಕು. ಹಾಗಾಗಿ ಎರಡನೇ ಮೂರು ಪಾಯಿಂಟ್ ಐದನ್ನು ಮೂರು ಸತಿ ಗುಣಿಸ್ಕೊಂಡಿದ್ದೀವಿ. ಇಲ್ಲಿ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಮತ್ತು ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಅಂದರೆ ನಾಲ್ಕು ಭಾಗ ಆಯಿತು. ಇಲ್ಲಿ ಕೆಳಗೆ ಎರಡು ಎರಡುಗಳು ಭಾಗ ಆಯಿತು. ನೆಕ್ಸ್ಟ್ ಎರಡರಿಂದ ಇಪ್ಪತ್ತೆರಡನ್ನು ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು, ಅಂದರೆ ಹನ್ನೊಂದು ಉಳಿತು. ಇಲ್ಲಿ ಏಳರಿಂದ ಮೂವತ್ತೈದನ್ನು ಭಾಗಿಸಿದ್ರೆ ಏಳು ಐದಲೇ ಮೂವತ್ತೈದು, ಇಲ್ಲಿ ಪಾಯಿಂಟಿಗೆ ಪಾಯಿಂಟ್ ಬರೆದ್ವಿ ಸೊನ್ನೆ ಪಾಯಿಂಟ್ ಐದು. ಇಲ್ಲಿ ಹನ್ನೊಂದು ಐದಲೇ ಐವತ್ತೈದು ಆಗುತ್ತೆ. ಒಂದು ಅಂಕಿ ಬಿಟ್ಟು ಪಾಯಿಂಟ್ ಇಟ್ಟರೆ ಐದು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು, ಕೆಳಗಡೆ ಉಳಿದಿರ್ತಕ್ಕಂಥದ್ದು ಮೂರು. ಇಲ್ಲಿ ಮೂರು ಪಾಯಿಂಟ್ ಐದು ಇಂಟು ಮೂರು ಪಾಯಿಂಟ್ ಐದು ಗುಣಿಸಿದಾಗ ಸಾವಿರದ ಇನ್ನೂರ ಇಪ್ಪತ್ತೈದು ಬಂದೈತೆ. ಎರಡು ಒಂದು ಪಾಯಿಂಟ್ ಬಿಟ್ಟು ಒಂದು ಅಂಕಿ, ಪಾಯಿಂಟ್ ಬಿಟ್ಟು ಒಂದು ಅಂಕಿ, ಎರಡು ಅಂಕಿ ಬಿಟ್ಟು ಪಾಯಿಂಟ್ ಇಟ್ಟರೆ ಹನ್ನೆರಡು ಪಾಯಿಂಟ್ ಎರಡು ಐದು ಆಗುತ್ತೆ. ಮತ್ತು ಹನ್ನೆರಡು ಪಾಯಿಂಟ್ ಎರಡು ಐದನ್ನು ಐದು ಪಾಯಿಂಟ್ ಐದರಿಂದ ಗುಣಿಸಿದರೆ ಅರವತ್ತೇಳು ಪಾಯಿಂಟ್ ಮೂರು ಏಳು ಐದು ಬರುತ್ತೆ. ಇಲ್ಲಿ ಕೆಳಗಡೆ ಮೂರು ಇರೋದ್ರಿಂದ ಮೂರರಿಂದ ನಾವು ಭಾಗಿಸಿದರೆ ಮೂರ ಒಂದಲೇ ಮೂರು, ಮೂರು ಎರಡಲೇ ಆರು, ಎರಡು ಬರೆದ್ವಿ. ಮತ್ತು ಮೂರೆರಡಲೇ ಆರು, ಇಲ್ಲಿ ಎರಡು ಬರೆದ್ವಿ. ಇಲ್ಲಿ ಒಂದು ಉಳಿದೈತೆ, ಪಕ್ಕದಾಗ ಮೂರು ಐತೆ, ಹದಿಮೂರು ಆಯಿತು. ಮೂರು ನಾಲ್ಕಲೆ ಹನ್ನೆರಡು ಆಗುತ್ತೆ. ಇಲ್ಲಿ ಪಾಯಿಂಟಿಗೆ ಪಾಯಿಂಟ್ ಇಟ್ಟು ನಾಲ್ಕು ಬರೆದ್ವಿ. ಮತ್ತು ಇಲ್ಲಿ ಒಂದು ಉಳಿದೈತೆ, ಇಲ್ಲಿ ಪಕ್ಕದಾಗ ಏಳು ಐತೆ, ಹದಿನೇಳು ಆಯಿತು. ಮೂರು ಐದಲೇ ಹದಿನೈದು ಆಗುತ್ತೆ. ಇನ್ನು ಎರಡು ಉಳಿತದೆ, ಇನ್ನು ಇಪ್ಪತ್ತೈದು.
ಇಪ್ಪತ್ತೈದು ಉಳಿತು, ಮೂರು ಎಂಟ್ಲೆ ಇಪ್ಪತ್ನಾಲ್ಕು, ಇನ್ನೂ ಒಂದು ಉಳಿತು. ಹೀಗೆ ಮುಂದಕ್ಕೆ ಹೋಗ್ತಾ ನಾವು ಭಾಗಿಸ್ತಾ ಹೋಗ್ಬೋದು. ಇಲ್ಲಿಗೆ ನಿಲ್ಲಿಸೋಣ. ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಐದು ಎಂಟನ್ನು ಐದು ಎಂಟನ್ನು ನಾವು ಆರು ಅಂತ ಮಾಡ್ಕೊಳ್ಳೋಣ, ಅಪ್ರಾಕ್ಸಿಮೇಟ್ ಸರಿಸುಮಾರು ಅಂತ ಬರ್ತೀವಿ. ಹಾಗಾಗಿ ಗುಳಿಗೆಯ ಒಳಗೆ ಅಲ್ಲಿ ಎಷ್ಟು ಔಷಧಿ ಅಲ್ಲಿ ಹಿಡಿಸುತ್ತೆ ಅಂದರೆ ಇಪ್ಪತ್ತೆರಡು ಪಾಯಿಂಟ್ ನಾಲ್ಕು ಆರು ಮಿಲಿಮೀಟರ್ ಕ್ಯೂಬ್ ಸರಿಸುಮಾರಾಗಿ ಹಿಡಿಸುತ್ತೆ ಅಂತ ಹೇಳ್ಬೋದು.